ನನ್ನ ಹೆಸರು ಸುಪ್ರಿಯಾ ಸಾತುಗೌಡ. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದು ನಾವು ಸಾಗರದ ಶೆಲ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿವಿಧ ಬಗೆಯ ಶೆಲ್ ಹಾಗೆ ಪ್ರಕೃತಿಯಲ್ಲಿ ಅವುಗಳ ಪಾತ್ರವನ್ನು ಅರಿಯೋಣ. ನಮ್ಮ ಕಡಲ ತೀರಗಳ ಅತ್ಯಂತ ಗಮನಾರ್ಹ ಲಕ್ಷಣವೇನೆಂದರೆ ಸಮುದ್ರ ಚಿಪ್ಪುಗಳು. ಹೆಚ್ಚಿನ ಚಿಪ್ಪುಗಳು ಮೃದುವಾದ ದೇಹದ ಮೃದ್ವಂಗಿಗಳಿಂದ ಬರುತ್ತವೆ. ಈ ಸಮುದ್ರ ಚಿಪ್ಪುಗಳು ಸಮುದ್ರ ಪ್ರಾಣಿಗಳಾದ ಮೊಲಸ್ಕಾಗಳಿಂದ ಹೊರತೆಗೆಯಲಾಗುವ ಗಟ್ಟಿಯಾದ ಆಭರಣಗಳಾಗಿವೆ. ಅವುಗಳು ಇತರೆ ಪ್ರಾಣಿಗಳಿಂದ ಮತ್ತು ಹವಾಮಾನದಿಂದ ರಕ್ಷಿಸುವ ಕೆಲಸ ಮಾಡುತ್ತವೆ. ಮೃದ್ವಂಗಿಗಳು ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಪ್ರೋಟೀನ್ ಬಳಸಿ ತಮ್ಮ ಚಿಪ್ಪುಗಳನ್ನು ತಯಾರಿಸುತ್ತವೆ. ಮೃದ್ವಂಗಿಗಳು ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ವಿವಿಧ ಪ್ರೋಟೀನ್ಗಳನ್ನು ಸ್ರವಿಸುವ ಮೂಲಕ ತಮ್ಮ ಚಿಪ್ಪುಗಳನ್ನು ರಚಿಸಿಕೊಳ್ಳುತ್ತವೆ. ಬಹುತೇಕ ಎಲ್ಲ ಮೃದ್ವಂಗಿಗಳು ಈಗಾಗಲೇ ತಮ್ಮ ದೇಹದಲ್ಲಿ ಸಂಯೋಜಿಸಲ್ಪಟ್ಟ ಸಣ್ಣ ಚಿಪ್ಪುಗಳೊಂದಿಗೆ ಜನಿಸುತ್ತವೆ. ಅವು ಬೆಳೆಯುತ್ತಲೇ ಹೋದಂತೆ ಅವುಗಳ ಚಿಪ್ಪು ಕೂಡ ಬೆಳೆಯುತ್ತದೆ. ಶಂಖಶಾಸ್ತ್ರ ಅಥವಾ ಕಾಂಕಾಲಜಿ ಎಂದರೆ ಶಂಖಗಳು ಮತ್ತು ಮೊಲಸ್ಕಾ ಎಂಬ ಜೀವಿಗಳ ಹಾರ್ಡ್ ಶೆಲ್ಗಳ ಅಧ್ಯಯನ. ಶಂಖಶಾಸ್ತ್ರದಲ್ಲಿ ಮೊಲಸ್ಕಾ ಮತ್ತು ಅವುಗಳ ಶಂಖಗಳು ಹೇಗೆ ರೂಪುಗೊಳ್ಳುತ್ತವೆ, ಅವುಗಳನ್ನು ಹೇಗೆ ವರ್ಗೀಕರಿಸಬಹುದು ಮತ್ತು ಅವುಗಳ ಭೌತಿಕ, ಪ್ರಾಣಿಶಾಸ್ತ್ರ ಹಾಗೂ ವಿಕಾಸಶಾಸ್ತ್ರದ ಅಧ್ಯಯನವನ್ನು ಮಾಡಲಾಗುತ್ತದೆ. ಕಡಲ ತೀರದಲ್ಲಿ ಅನೇಕ ಪ್ರಕಾರದ ಸಮುದ್ರ ಚಿಪ್ಪುಗಳು ದೊರಕುತ್ತವೆ. ಪ್ರತಿ ಶೆಲ್ಗಳ ಆಕಾರ, ಬಣ್ಣ ಮತ್ತು ಮಾದರಿಯು ವಿಶಿಷ್ಟವಾಗಿದೆ. ಈ ಸಮುದ್ರ ಚಿಪ್ಪುಗಳು ಪ್ರಕೃತಿಯಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ಅವುಗಳನ್ನು ಈಗ ತಿಳಿಯೋಣ. ಸಮುದ್ರ ಮಂಥನದಲ್ಲಿ ಬಂದ 14 ರತ್ನಗಳಲ್ಲಿ ಪಾಂಚಜನ್ಯ ಶಂಖವೂ ಒಂದು. ವಿಷ್ಣು ಮತ್ತು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಪುರಾಣಗಳ ಪ್ರಕಾರ ವಿಷ್ಣುವು ಪಾಂಚಜನ್ಯ ಎಂಬ ಶಂಖವನ್ನು ಹಿಡಿದಿರುವುದು ನಾವು ಕಾಣಬಹುದು.
ಭಗವದ್ಗೀತೆಯ ಪ್ರಕಾರ ಭಗವಾನ್ ಕೃಷ್ಣನು ಮಹಾಭಾರತ ಯುದ್ಧ ಆರಂಭವಾಗುವ ಮೊದಲು ಶಂಖವನ್ನು ಊದಿದನು. ಇದಕ್ಕೆ ಸಂಬಂಧಿಸಿದ ಸಾಕಷ್ಟು ಚಿತ್ರಗಳನ್ನು ನಾವು ನೋಡಿರುತ್ತೇವೆ. ಇದನ್ನು ಮನೆಯ ದೇವಾಲಯದಲ್ಲಿ ಇಡೋದು ಶುಭ ಸಂಕೇತ. ಕೆಲವರು ತಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಶಂಖವನ್ನು ಇಡುತ್ತಾರೆ. ಶಂಖ ಊದುವುದರ ಇನ್ನೊಂದು ಉದ್ದೇಶವೇನೆಂದರೆ ನಕಾರಾತ್ಮಕ ಶಬ್ದಗಳನ್ನು ಮರೆಮಾಚುವ ಶುಭ ಶಬ್ದಗಳನ್ನು ಸೃಷ್ಟಿಸುವುದು, ಪೂಜೆಗೆ ಬೇಕಾದ ಪ್ರಶಾಂತ ವಾತಾವರಣವನ್ನು ಬೆಳೆಸುವುದು. ಸಮುದ್ರ ಚಿಪ್ಪುಗಳು ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಸುಲಭವಾಗಿ ಲಭ್ಯವಿರುವ ಬೃಹತ್ ಮೂಲವಾಗಿದೆ. ಚಿಪ್ಪುಗಳನ್ನು ಕೆಲವೊಮ್ಮೆ ತೋಟಗಾರಿಕೆಯಲ್ಲಿ ಮಣ್ಣಿನ ಕಂಡೀಷನರ್ಗಳಾಗಿ ಬಳಸುತ್ತಾರೆ. ಪಿಎಚ್ ಅನ್ನು ಹೆಚ್ಚಿಸುವ ಅಪೇಕ್ಷಿತ ಪರಿಣಾಮವನ್ನು ಹೊಂದಲು ಚಿಪ್ಪುಗಳನ್ನು ಒಡೆಯಲಾಗುತ್ತದೆ ಮತ್ತು ಸಣ್ಣ ತುಂಡುಗಳನ್ನಾಗಿ ಪುಡಿ ಮಾಡಲಾಗುತ್ತದೆ. ಇವು ಪೋಷಕಾಂಶಗಳನ್ನು ಮಣ್ಣಿನಲ್ಲಿ ನಿಧಾನವಾಗಿ ಬಿಡುಗಡೆ ಮಾಡುತ್ತದೆ. ಸಮುದ್ರ ಚಿಪ್ಪುಗಳು ಕರಾವಳಿ ಪರಿಸರ ವ್ಯವಸ್ಥೆಗಳ ಪ್ರಮುಖ ಭಾಗವಾಗಿದೆ. ಪಾಚಿ, ಸಮುದ್ರ ಹುಲ್ಲು, ಸ್ಪಂಜುಗಳು ಮತ್ತು ಇತರೆ ಸೂಕ್ಷ್ಮಜೀವಿಗಳಿಗೆ ನೆಲೆ ಒದಗಿಸುತ್ತದೆ. ಏಡಿಗಳು ಹರ್ಮಿಟ್ ಕ್ರ್ಯಾಬ್ ಖಾಲಿ ಚಿಪ್ಪುಗಳನ್ನು ತಾತ್ಕಾಲಿಕ ಆಶ್ರಯ ತಾಣಗಳಾಗಿ ಬಳಸುತ್ತವೆ. ಅವುಗಳ ಮೃದುವಾದ ದೇಹಕ್ಕೆ ರಕ್ಷಣೆಗಾಗಿ ಚಿಪ್ಪು ಬೇಕಾಗುತ್ತದೆ. ಹರ್ಮಿಟ್ ಕ್ರ್ಯಾಬ್ ತನ್ನ ಚಿಪ್ಪಿಗೆ ತುಂಬಾ ದೊಡ್ಡದಾಗಿ ಬೆಳೆದಾಗ ಅದರ ಸಣ್ಣ ಚಿಪ್ಪಿನಿಂದ ಬೇಗನೆ ಹೊರಬಂದು ಹೊಸದಕ್ಕೆ ತೆರಳುತ್ತದೆ. ವೀಕ್ಷಣೆಗಾಗಿ ಧನ್ಯವಾದಗಳು.